ಅಶ್ವಿನಿ ಗೌಡ ಕೇಳ್ತಾಳೆ ಗಿಲ್ಲಿನ, ನೀನ್ ಯಾವ್ದಾರ ಕಂಪ್ನಿಲಿ ಯಾವ್ದಾರ ಬಟ್ಟೆಗಳು ತಗೊಂಡು ನೀವು ಇದು ಸೆಲೆಬ್ರೇಷನ್ ಮಾಡಿದ್ದೀರಾ, ನೀನ್ ಏನ್ ಬಿಗ್ ಬಾಸ್ ಒಳಗೆ ಬಂದ್ ಕಿತ್ತಾರ ಹಾಕಿದಿ ಅಂತ ಕೇಳ್ತಾಳೆ.
ಹಾ. ಹಾ. ಹಾ ಹಾ ಹಾ.
ಅವಳೇನ್ ಕಿತ್ತಾರಕ್ ಹೋಗಿದ್ದಾಳೆ, ಎಲ್ಲಾರು ಅಂಟಾಕಕ್ಕೆ ಕಿತ್ತಾಕಕ್ಕೆ ಹೋಗಿದ್ದಾಳೆ.
ಹಾ ಹಾ.
ಬಲಿ ನಿಕ್ಕಂಡ್ರದ್ಕೆ ಅವನ್ನ ಹೀಯಾಳಿಸ್ತಾಳೆ.
ಹ್ಮ್.
ಚಡ್ಡಿ ಕಂಡು ನಮ್ಮೂರಲ್ಲೆಲ್ಲ ಡೆಲ್ಲಿಗೆ ಹೋಯ್ತಾರೆ.
ಚಡ್ಡಿ ಕಂದೆ.
ಚಡ್ಡಿ ಕಂಡೆಯ ನಮ್ಮೂರ ನಂಜುಂಡಣ್ಣ ಅಂತ ಅವನು ಪ್ಲೇಟ್ ಚಡ್ಡಿಗೆ ಹೋಗಿದ್ದ.
ಹಾ ಹಾ. ಹಾ, ನಿಮ್ಮೂರ ನಂಜುಂಡಣ್ಣ ಫ್ಲೈಟ್ ಅಲ್ಲಿಗೆ ಹಾ ಹಾ.
ಚಡ್ಡಿಗೆ ಹೋಗಿದ್ದ. ಚಡ್ಡಿ ಕಂಡ್ರ ಮನ್ಸ್ರಲ್ವಾ?
ಹೌದು.
ಅವಳು 50,000 ರೂಪಾಯಿ ಸೀರೆ ಉಟ್ಕೊಬಿಡ್ತಾಳೆ, ಇವನೊಂದು ಬನಿ ನಾಯಕ ಚಡ್ಡಿ ಇಕ್ಕೊಬಿಡ್ತಾನೆ ಅಂದ್ರೆ ಅವ್ನ ಹಳ್ಳಿ ರೈತನ ಮಗ, ಅವ್ರ ಅಪ್ಪ ಅವರಮ್ಮ ಕುರಿ ಕಾಯ್ತಾರೆ, ಕಬ್ಬಂಗತೆ ಉಳ್ತಾರೆ ಉಳ್ತಾರೆ.
ಹಾ ಹಾ ಹಾ. ಹ್ಮ್.
ಪಾಪ ಹುಡುಗಿ ಕನ್ನಡ ಅರ್ಥ ಆಗಲ್ಲ, ಇವಳು ಕನ್ನಡ ಮಠ ಮಾತಾಡಕ್ ಬರಲ್ಲ.
ಕನ್ನಡ ಬರಲ್ಲ. ಹಾ ಹಾ.
ಪಾಪ ಈ ಅಶ್ವಿನಿ ಗೌಡನುವೆ ಅವಳು ಇನ್ನೊಬ್ಳು ಅವಳ ಜೊತೆಲಿದ್ರಲ್ಲ ಮೊದ್ಲಿಗೆ ದೂರ ದೂರ ಆಗ್ಬಿಟ್ಟವ್ರೆ.
ಜಾನ್ವಿ.
ಜಾನ್ವಿ ಅಲ್ಲ, ಜಾನ್ವಿನ ಅವಳ ಹೆಸರು ಜಾನ್ವಿ.
ಹಾ ಹಾ.
ಓಲಿ ಅಶ್ವಿನಿ ಗೌಡನ ಜೊತೆಲಿ ಇದ್ದಾಗ ಇಡೀ ಮನೆಗೆಲ್ಲ ಗೆಜ್ಜೆ ಅಳ್ಳಾಡ್ಸ್ಬಿಟ್ಟು ಪಾಪ ಹುಡುಗಿ ಮೇಲೆ ಇಲ್ದಿರೋದೆಲ್ಲ ಗೋಬೆ ಕೂರಿಸ್ಬಿಟ್ರು.
ಮನೆಗೆಲ್ಲ ಗೆಜ್ಜೆ ಆಡ್ಸ್ಬಿಟ್ರ. ಹಾ ಹಾ ಹಾ.
ಮನ್ಗಿತ್ತವೆಯ ಆ ಹುಡುಗಿ ಮೇಲೆ ತಲೆ ಮೇಲೆ ಹಾಕಿದ್ರು.
ಹಾ
ಆ ಹುಡುಗಿ ಮಾತಾಡಂಗಿಲ್ಲ, ಇವಳು ಅಶ್ವಿನಿ ಗೌಡ ಹೊಡಿಯಕ್ಕೆ ಹೋಯ್ತಾಳೆ.
ಹಾ ಹಾ.
ಆಚೆಗ್ ಬಂದ್ರೆ ಕನ್ನಡದ ಜನ ಯಾರು ಹೊಡಿತಾರೆ ಅಂತ ಅವಳಿಗೆ ಇನ್ನೂ ಕೃಷ್ಣ, ಅವಳು ಇವಳು ಕುಂದಾಪುರ ಚೈತ್ರ, ನೀನ್ ನಿಮ್ಮ ಅಪ್ಪನ ಹುಟ್ಟಿದ್ಯಾ ಅನ್ನೋದು ಒಂದೇ ಒಂದು ಮಾತಿಗೆ ತಳ್ಳಾಡಿದ್ಕೆ ಲಾಯರ್ ಜಗದೀಶ್ ಆಚೆ ಕಳ್ಸ್ರು.
ಹಾ. ಗೊತ್ತಿಲ್ಲ. ಹೌದು. ಹಾ ಹಾ.
ನಿನ್ ಯಾಕೆ ಮಡಿಕೊಂಡಿದ್ದಾರೆ ಅವಳನ್ನ? ಮತ್ತೆ
ಅದು ಪ್ರಶ್ನೆ. ಹಾ
ರಿಷಾ ಹೋಗಿ ಹಂಗ್ ಹೊಡೆದ್ರಲ್ಲ, ಅವನು ಒಂದೇ ಒಂದೆರಡು ಸುಮ್ಮನೆ ಬಿಟ್ಟಿದ್ರೆ ಬಾತ್ರೂಮ್ ಒಳಗೆ ತೂರ್ಕೊಂಡೋಗಿರೋಳು ಅವಳು.
ಹಾ. ಹಾ. ಅಲ್ಲ, ಇಲ್ಲಿ ನೋಡಿದ್ರೆ ಬಾತ್ರೂಮ್ ಒಳಕೊಂಡು ಇನ್ಯಾಕೆ ಜಾಗಕ್ಕೆ ಹೋಯ್ತಿರ್ಲಿವ?
ಅವಳು ತಾನೇ ಹೋಗಿ ಬಕೆಟ್ ಕೊಡದೆ ಒಳಗ್ ಸೇರ್ಕೊಂಡವಳು ಅಲ್ವಾ?
ತಪ್ಪು. ಹಾ. ಹ್ಮ್ ಹ್ಮ್.
ಇವನ್ ತಂದು ಏನ್ ಬಾತ್ರೂಮ್ ಒಳಗ್ ಹಾಕಿದ್ನ. ಅಶ್ವಿನಿ ಗೌಡ, ಧ್ರುವಂತು, ಅವನ ಗಡ್ಡ, ಅವನ ಹೆಸರನ್ನ ಮರ್ತೆ ಬಿಟ್ಟೆ ನಾನು, ಕಾಕ್ರೋಚ್ ಸುಧಿ.
ಹಾ. ಇದು ಕಾಕ್ರೋಚ್ ಸುಧಿ. ಹಾ.
ಅವ್ರ ಮೂರ್ ಜನನು ಈ ಸರಿ ನಾಲ್ಕು ಜನನು ಎಲಿಮಿನೇಷನ್ ಮಾಡ್ಬಿಡ್ಬೇಕು ಈ ವಾರ.
ಬಿಗ್ ಬಾಸ್ ನೋಡ್ತಾ ಇದ್ದೀರಾ?
ಡೈಲಿ ನೋಡ್ತೀನಿ.
ನಿಮ್ಗೆ ಯಾರು ಚೆನ್ನಾಗಿ ಆಡ್ತಿದ್ರೆ, ಯಾರು ಚೆನ್ನಾಗಿ ಆಡ್ತಿಲ್ಲ ಅನ್ನಿಸ್ತಿದೆ?
ಗಿಲ್ಲಿ, ಕಾವ್ಯ ಚೆನ್ನಾಗ್ ಆಡ್ತಾವ್ರೆ, ಆಮೇಲೆ ರಘು ಚೆನ್ನಾಗ್ ಆಡ್ತಾವ್ರೆ.
ಹಾ. ಓಕೆ.
ಅದ್ರೊಳಗೆ ಈ ಅಶ್ವಿನಿ ಗೌಡ, ಧ್ರುವಂತು, ಅವನ ಗಡ್ಡ, ಅವನ ಹೆಸರನ್ನ ಮರ್ತೆ ಬಿಟ್ಟೆ ನಾನು, ಕಾಕ್ರೋಚ್ ಸುಧಿ.
ಹಾ. ಇದು ಕಾಕ್ರೋಚ್ ಸುಧಿ. ಹಾ.
ಅವ್ರ ಮೂರ್ ಜನನು ಈ ಸರಿ ನಾಲ್ಕು ಜನನು ಎಲಿಮಿನೇಷನ್ ಮಾಡ್ಬಿಡ್ಬೇಕು ಈ ವಾರ.
ಈ ವಾರ ಯಾಕೆ?
ಈ ವಾರ ಅವ್ರು ಆಡಕ್ ಹೋಗಿಲ್ಲ, ಬರೀ ಪ್ರೆಸ್ಟೇಜ್ ತೋರ್ಸ್ಕೊಳಕ್ ಹೋಗವ್ರೆ.
ಯಾಕೆ? ಮತ್ತೆ ಪ್ರೆಸ್ಟೀಜಾ?
ಹಾ, ಅಶ್ವಿನಿ ಗೌಡ ಕೇಳ್ತಾಳೆ ಗಿಲ್ಲಿನ, ನೀನ್ ಯಾವ್ದಾರ ಕಂಪ್ನಿಲಿ ಯಾವ್ದಾರ ಬಟ್ಟೆಗಳು ತಗೊಂಡು ನೀವು ಇದು ಸೆಲೆಬ್ರೇಷನ್ ಮಾಡಿದ್ದೀರಾ, ನೀನ್ ಏನ್ ಬಿಗ್ ಬಾಸ್ ಒಳಗೆ ಬಂದ್ ಕಿತ್ತಾರ ಹಾಕಿದಿ ಅಂತ ಕೇಳ್ತಾಳೆ.
ಏನ್ ಪ್ರೆಸ್ಟೀಜು? ಹಾ ಹಾ. ಹಾ ಹಾ ಹಾ.
ಅವಳೇನ್ ಕಿತ್ತಾರಕ್ ಹೋಗಿದ್ದಾಳೆ, ಎಲ್ಲಾರು ಅಂಟಾಕಕ್ಕೆ ಕಿತ್ತಾಕಕ್ಕೆ ಹೋಗಿದ್ದಾಳೆ ಅಲ್ವೇನ್ರಿ?
ಹಾ ಹಾ ಹಾ. ಓಕೆ.
ನಾನೊಬ್ಬ ಹಳ್ಳಿಯವನು ಆಯ್ತಾ?
ಹ್ಮ್ ಹ್ಮ್.
ಗಿಲ್ಲಿ ಬಲಿ ನಿಕ್ಕಂಡ್ರದ್ಕೆ ಅವನ್ನ ಹೀಯಾಳಿಸ್ತಾಳೆ.
ಹ್ಮ್.
ಚಡ್ಡಿ ಕಂಡು ನಮ್ಮೂರಲ್ಲೆಲ್ಲ ಡೆಲ್ಲಿಗೆ ಹೋಯ್ತಾರೆ.
ಚಡ್ಡಿ ಕಂದೆ.
ಚಡ್ಡಿ ಕಂಡೆಯ ನಮ್ಮೂರ ನಂಜುಂಡಣ್ಣ ಅಂತ ಅವನು ಪ್ಲೇಟ್ ಚಡ್ಡಿಗೆ ಹೋಗಿದ್ದ.
ಹಾ ಹಾ. ಹಾ, ನಿಮ್ಮೂರ ನಂಜುಂಡಣ್ಣ ಫ್ಲೈಟ್ ಅಲ್ಲಿಗೆ.
ಚಡ್ಡಿಗೆ ಹೋಗಿದ್ದ. ಚಡ್ಡಿ ಕಂಡ್ರ ಮನ್ಸ್ರಲ್ವಾ?
ಹಾ ಹಾ. ಹೌದು.
ಅವಳು 50,000 ರೂಪಾಯಿ ಸೀರೆ ಉಟ್ಕೊಬಿಡ್ತಾಳೆ, ಇವನೊಂದು ಬನಿ ನಾಯಕ ಚಡ್ಡಿ ಇಕ್ಕೊಬಿಡ್ತಾನೆ ಅಂದ್ರೆ ಅವ್ನ ಹಳ್ಳಿ ರೈತನ ಮಗ, ಅವ್ರ ಅಪ್ಪ ಅವರಮ್ಮ ಕುರಿ ಕಾಯ್ತಾರೆ, ಕಬ್ಬಂಗತೆ ಉಳ್ತಾರೆ ಉಳ್ತಾರೆ, ಇವ್ರ ಕೈಲಿ ಉಳಕ್ಕಾಗದೆ ಅವ್ನು ಉಳ್ತಾನೆ ಬೇಕಾದ್ರೆ.
ಹಾ ಹಾ ಹಾ. ಹ್ಮ್. ಆಗಲ್ಲ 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 ಆಗಲ್ಲ.
ಇವತ್ತು ಚಡ್ಡಿ ಕಂಡಲ್ಲ ಬೇಕಾದ್ರೆ ಅಂಡರ್ವೇರ್ ಕಂಡು ಗದ್ದೆ ಉಳ್ತಾನೆ.
ಹ್ಮ್ ಹ್ಮ್ ಹ್ಮ್.
ಮತ್ತೆ ಜೊತೆಗೆ ನೀನು ಬಡವ ಅನ್ಕೊಂಡು ಡ್ರಾಮಾ ಮಾಡಕ್
ಅವ್ನ್ ಯಾರ ಅಶ್ವಿನಿ ಗೌಡ ಅಂತ ಹೋಗಿ ನಾನು ಬಡವ, ನನ್ಗೆ ಊಟ ಕೊಡವ, ನನ್ಗೆ ಬಟ್ಟೆ ತಗೊಡವ ಅಂತ ಹೋಗಿದ್ನೆ.
ಅಲ್ಲ, ಇವ್ರ ಹತ್ರ ಧ್ರುವಂತ ಹತ್ರ ಕೇಳ್ದ, ಹಂಗ ಧ್ರುವಂತ ಹೇಳ್ತಾ ಇರೋದು ನೀನ್ ಬಡವ ಅಂತ ನೀನು ನಾಟಕ ಮಾಡ.
ಯಾರು ಆ ಮೊನ್ನೆ ಹೊಡೆದ್ಬಿಟ್ರಲ್ಲ ಇವರು
ರಿಸಾ. ಹಾ
ರಿಷಾ ಹೋಗಿ ಹಂಗ್ ಹೊಡೆದ್ರಲ್ಲ, ಅವನು ಒಂದೇ ಒಂದೆರಡು ಸುಮ್ಮನೆ ಬಿಟ್ಟಿದ್ರೆ ಬಾತ್ರೂಮ್ ಒಳಗೆ ತೂರ್ಕೊಂಡೋಗಿರೋಳು ಅವಳು.
ಹಾ ಹಾ. ಅಲ್ಲ, ಇಲ್ಲಿ ನೋಡಿದ್ರೆ ಬಾತ್ರೂಮ್ ಒಳಕೊಂಡು ಇನ್ಯಾಕ್ ಜಾಗಕ್ಕೆ ಹೋಯ್ತಿರ್ಲಿವ?
ಅವಳು ತಾನೇ ಹೋಗಿ ಬಕೆಟ್ ಕೊಡದೆ ಒಳಗ್ ಸೇರ್ಕೊಂಡೋಳು ಅಲ್ವಾ?
ತಪ್ಪು. ಹಾ. ಹ್ಮ್ ಹ್ಮ್.
ಇವನ್ ತಂದು ಏನ್ ಬಾತ್ರೂಮ್ ಒಳಕ್ ಹಾಕಿದ್ನ ಬಟ್ಟೆನ ತಂದಲ್ಲಿ ಸೈಡಲ್ಲಿ ಇಟ್ಟಿದ್ದ.
ಹಾ. ಅಂದ್ರೆ ಆ ಜನರ ಮುಂದೆ ಒಬ್ಬ ಗಂಡಸ್ರಿಗೆ ಹೊಡೆಯೋದು ತಪ್ಪಲ್ವಾ?
ತಪ್ಪು ಸಾರ್. ಈಗ ನಿಮ್ಗೆ ಹೊಡೆದ್ರೆ ಒಂದ್ ಹೆಂಗಸು ನಿಮ್ ಕೈ ಮಾಡಿದ್ರೆ ನೀವು ಸುಮ್ ಬಿಡ್ತೀರಾ?
ಹ್ಮ್. ಹಾ, ಅದೇ ಅದೇ ಜಾಗದಲ್ಲಿ.
ಅದೇ ಓಲಿ ಹೋದ್ ಸರಿ ಲಾಯರ್ ಜಗದೀಶ್ನ ಅವಳು ಕುಂದಾಪುರ ಚೈತ್ರ, ನೀನ್ ನಿಮ್ಮ ಅಪ್ಪನ ಗುಟ್ಟಿದ್ಯಾ ಅನ್ನೋದು ಒಂದೇ ಒಂದು ಮಾತಿಗೆ ತಳ್ಳಾಡಿದ್ಕೆ ಲಾಯರ್ ಜಗದೀಶ್ನ ಆಚೆ ಕಳ್ಸ್ರಿ.
ಹಾ. ಹೌದು. ಹಾ ಹಾ.
ನಿನ್ ಯಾಕೆ ಮಾಡಿಕೊಂಡಿದ್ದಾರೆ ಅವಳನ್ನ ಮತ್ತೆ
ಅದು ಪ್ರಶ್ನೆ. ಅದೇ ಜನ ಕೇಳ್ತಿದಾರೆ ಎಲ್ಲ ಕಡೆ, ತಪ್ಪು ಅವ್ನು ಮಾಡಿದ್ರು ಕೂಡ.
ಅಲ್ವಾ? ಗಿಲ್ಲಿ ಬರೀ ಕಾಮಿಡಿ ಮಾಡ್ತಾನೆ, ಇದ್ ಅವನು ಆಟ ಆಡಕ್ ಹೋಗಿದ್ದಾನೆ, ಅವ್ನ ಆಟ ಆಡಕ್ಕೆ ಬಿಟ್ಕೊಡ್ತಾ ಇಲ್ವಲ್ಲ ಇವ್ರು.
ಹ್ಮ್.
ಒಬ್ರಾದ್ಮೇಲೆ ಒಬ್ರು ಒಬ್ರಾದ್ಮೇಲೆ ಒಬ್ರು ಎತ್ ಕಟ್ಟೋದು, ಅವನ್ನ ಇದ್ ಮಾಡೋದು.
ಹಾ ಹಾ.
ಅವನೇನ್ ಆಟ ಆಡ್ತಾನೆ?
ಹೌದೌದು.
ಆ ಗಿಲ್ಲಿ ಕಾವಿನ ಬಗ್ಗೆ ಇವನ್ ಎತ್ ಕಟ್ಟೋದು, ಇವನ್ ಬಗ್ಗೆ ಅವ್ನ ಎತ್ ಕಟ್ಟೋದು.
ಹಾ ಹಾ ಹಾ.
ಏನ್ ಆಟ ಆಡ್ತಾನೆ?
ಈಗ
ರಾತ್ರಿ ಅವನು ಮಾಡು ಬರೀ ಅವನು ಇವ್ರ ಕಡೆಯವ್ರನ್ನೇ ತಗೋಬಿಟ್ಟ ಎಲಿಮಿನೇಷನ್ ಮಾಡಕ್ಕೆ ತಗೊಂಬಿಟ್ಟ ಅಂತ ಅಂತಾರೆ.
ಹಾ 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 ಹಾ. ಅಶ್ವಿನಿ ಕಡೆಯವ್ರನ್ನೇ ತಗೊಂಡ.
ಅವ್ನ್ ಕರೆಕ್ಟ್ ತಗೊಂಡಿದ್ ನಿರ್ಧಾರ ಸರಿಯಾಗಿದೆ.
ಹಾ ಹಾ. ಸರಿಯಾಗಿದೆ. ಈಗ ಗಿಲ್ಲಿ ಕಳಪೆ ಅಂದ್ಬಿಟ್ಟು ಹೋದ ವಾರ ಅವನ ಕಳಪೆನೆ ಮಾಡ್ಬಿಟ್ಟು ಜೈಲ್ಗೆ.
ಜೈಲಿಗೆ ಕಳ್ಸಿದ್ರು ಜನ ಬಿಟ್ರೆ
ಹೌದು ಹೌದು.
ಸರ್, ಜನ ನೋಟ್ ಲಿಸ್ಟ್ ಅಲ್ಲಿ ಇವತ್ತು ಗಿಲ್ಲಿನೇ ಫಸ್ಟ್ ಇರೋದು ಅಲ್ವಾ?
ಹ್ಮ್ ಹ್ಮ್. ಹೌದಾ? ಹಾ ಹಾ ಹಾ.
ಇವ್ರೆಲ್ಲಾರು ಕಳಪೆ ಕೊಟ್ಬಿಟ್ಟು ಜೈಲಿಗೆ ಕಳಿಸ್ಬಿಟ್ರೆ ಜನ ನೋಡ್ತಾ ಇಲ್ವಾ?
ಜನ ಬಿಟ್ಟದಾರ?
ಕರ್ನಾಟಕ ಜನತೆ ನೋಡ್ತಾ ಇಲ್ವಾ?
ಹೌದೌದು. ಅಂದ್ರೆ ಈಗ ಒಳಗಡೆ ಇರೋರ್ಗೆ ಅರ್ಥ ಆಗ್ತಾ ಇಲ್ವಾ? ಹೊರಗಡೆ ಜನ ಯಾರು ಮೆಚ್ಕೋತಾವ್ರೆ?
ಅವ್ರಿಗೆ ಅರ್ಥ ಆಗಕ್ಕೆ ಆಗಿದ್ರೆ ಒಳಗೆ ಏನೇನ್ ಸಿಗ್ತದ ಅವ್ರಿಗೆ ಅರ್ಥ ಆಗಕ್ಕೆ? ಏನು ಸಿಗ್ತಾ ಇಲ್ಲ ಅವ್ರಿಗೆ ಅರ್ಥ ಆಗಕ್ಕೆ.
ಹಾ ಹಾ ಹಾ
Chandraprabha ಗಿಲ್ಲಿಯ ನೀನು ಬರೀ ಏಕ ಕಾಮಿಡಿ ಮಾಡ್ಕೊಂಡೆ ಬಂದ ಗುರು ಅಂದ, ಉರ್ಕಂಡ್ ನೆನೆ ಸೊಂಟ ಬಂದ ಆಚೆಗೆ.
ಹಾ. ಅಯ್ಯಯ್ಯ, ಉರ್ಕೊಂಡು ಬಂದ್ಬಿಟ್ಟ ಅವನು,
ಅವ್ರು ಹೇಳೋದಕ್ ಮೊದ್ಲು ಇವನೇ ಹಚ್ಕೊಟ್ಟದ.
ಅವನೇ ಬಂದ್ಬಿಟ್ಟ. ಯಾಕೆ ಅವ್ರು ಬಂದದ್ದು ಏನ್ಕಂತ ನಿಮ್ಗೆ ಏನೋ ಐಡಿಯಾಸ್ ಇದೆಯಾ?
ಐಡಿಯಾ ಸಿಕ್ತಂದ್ರ ಇವಳು ತೊಡೆ ಮೇಲೆ ಮಲಿಕತ್ತಿದ್ನಲ್ಲ ಅವೆಲ್ಲ ಇವನು ನಿಶಾಗೌಡನ್ ತೊಡೆ ಮೇಲೆ ರಿಷಾ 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 ಸ್ವಲ್ಪ ಅವ್ರ ಹೆಸರುಗಳು ಕನ್ಫ್ಯೂಷನ್.
ನಿಸಾ ಅಲ್ಲ, ರಿಸಾ, ರಿಸಾ ಗೌಡ. ಹಾ ಹಾ, ಇರ್ಲಿ ಇರ್ಲಿ ಹೇಳಿ. ಹಾ ಹಾ
ರಿಷಾ ಗೌಡನ್ ತೊಡೆ ಮೇಲೆ ಮಲಿಕೋತಿದ್ದ. ಆಮೇಲೆ ಇವನೋಗಿ ಎರಡ್ ತಲೆ ಹಾವು ಅಂತ ಕಣ ಏನೋ ಬೋಲ್ಡ್ ಹಾಕ್ಬಿಟ್ಟ ಅವನ್ಗೆ.
ಹಾ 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 ಹಾ
ಧನಸ್ಸು ಅವನ್ಗೆ ಅಷ್ಟಕ್ಕೆ ಉರಿ ಎತ್ಕೊಬಿಡ್ತು. ಅವ್ನ್ ಆಡ್ತಿದ್ದಂಗೆ Chandraprabha ಒಳಗೆ
ಹಾ ಹಾ ಹಾ
ಉಸ್ರು ಒಳ್ಳಿ ಅಂತ ಆಗ್ತಾ ಅವ್ನ್ ಆಡ್ತಿದ್ದಂಗೆ ಅವ್ನ್ ಹಾಕಿದ್ದಂಗೆ.
ಹಾ ಹಾ. ಹ್ಮ್ ಹ್ಮ್. ಅದಕ್ಕೆ ಬೇಜಾರಾಗಿ ಇವರೇ ಬಂದ್ಬಿಟ್ರು.
ಹೌದು
ಅಂದ್ರೆ ನಾವೇ ಎಲಿಮಿನೇಟ್ ಆಗೋ ಬದಲು, ತೆಗ್ದಾಕೋ ಬದಲು ನಾವೇ ಬಂದ್ಬಿಡ್ಬೇಕು.
ಹೌದು, ಅವ್ನ ಆಚೆಗೆ ಮೊದ್ಲೇ ಹೊಂಟಾಗಿದ್ದ.
ಹ್ಮ್.
ಆಮೇಲೆ ಇವ್ರಿಬ್ರು ಇದ್ ಮಾಡ್ಕೊಂಡಾಗ ಅವ್ನ್ ಸೇಫ್, ಅವ್ನ್ ಇದ್ ಕೊಟ್ಟಿದ್ರು ಒಂದು, ಅವ್ನ್ ಸೇಫ್ ಆದ ಇವನನ್ನ ಆಚೆ ಕಳ್ಸಿದ್ರು.
ಹಾ ಹಾ. ಈ ಕಾಕ್ರೋಚ್ ಸುದ್ದಿ ಬಗ್ಗೆ ಏನ್ ಅನ್ಸುತ್ತೆ?
ಕಾಕ್ರೋಸುದು ಎರಡ್ ತಲೆ ಹಾವಿದ್ದಂಗೆ ಸರ್ ಅವನು.
ಹೌದಾ?
ಹಾ, ಈ ಅಶ್ವಿನಿ ಗೌಡನ ಜೊತೆ ಚೆನ್ನಾಗಿರೋದು ಒಂದ್ ದಿವಸ.
ಯಾಕೆ ಚೆನ್ನಾಗ್ ಆಡ್ತಾರ? ಒಳ್ಳೊಳ್ಳೆ ಸಿನಿಮಾದಲ್ಲಿ ಒಳ್ಳೆ ಲೀಡರ್ ಮಾಡಿದ, ಒಳ್ಳೆ ಸಿನಿಮಾದಲ್ಲೆಲ್ಲ ಮಾಡಿದಾರಲ್ಲ ಶಿವರಾಜ್ ಕುಮಾರ್ ಜೊತೆಲೆಲ್ಲ.
ಯಾರು ಅವನ ನನ್ ಚಡ್ಡಿ ಕಂಡು ನನ್ ಕಳ್ಸಿ ನೋಡೋಣ.
ಏನಕ್ಕೆ ನೀವು ಪಾತ್ರ ಮಾಡಕ್ಕಾಗತ್ತ ಅವ್ರು ಮಾಡುವಂಗೆ?
ಯಾರು 21 ಸರ್ ನಾಟಕ ಮಾಡಿನ್ ಸ್ವಾಮಿ.
ಕಾಕ್ರೋಚ್ ಸುದ್ದಿ ಮಾಡುವಂಗೆ ನಾಟಕವಾ?
ಹಾ, ಭೀಮನ್ನ ದುರ್ಯೋಧನ ಎಲ್ಲಾನು ಮಾಡಿದ್ದೀನಿ ನಾನುವೇ.
ಎಂತೆಂತ ನಾಟಕ ಮಾಡಿದೀರಿ ನೀವು? ಒಂದ್ ಕಂದ ಬಿಡು ಮತ್ತೆ ನೋಡು, ಮತ್ತೆ ಒಂದ್ ಕಂದ ಹಾಕಿ ನೋಡೋಣ.
ಕೊಡಿ ಕೊಡಿ, ಹಿಡ್ಕಂತೀನಿ ಕೊಡಿ ನಾನು ಅದನ್ನ.
8 ನಿಮಿಷ ಆಯ್ತಾ?
ಇಲ್ಲ, ಮಾತಾಡಿ ಹೋಗ್ಲಿ.
ನಿಂತ್ಕೊಂಡು ಆಯ್ತು, ಅಲ್ಲಿ ಬೇರೆ ಮಾತಾಡಿ ಆಯ್ತು. ಅಲ್ಲ ಅಣ್ಣ, ಈಗ ಸರಿ, ಕಾಕ್ರೋಚ್ ಸುಧಿ ಅವ್ರ ಬಗ್ಗೆ ನಿಮ್ಗೆ ಆಸಕ್ತಿ ಇಲ್ಲ
ಸರ್? ಅಲ್ಲಿ ಬಿಗ್ ಬಾಸ್ ಹೋಗಿರೋದು ಇವ್ರ ಆಸ್ತಿ ತೋರ್ಕೊಳಕ್ಕೆ, ಅಂತಸ್ತು ತೋರ್ಸ್ಕೊಳಕ್ಕೆ ಅಲ್ಲ ನಾನ್ ಹೇಳ್ತಾ ಇರೋದು.
ಹಾ ಹಾ ಹ್ಮ್ ಹ್ಮ್ ಹೌದೌದು, ನಿಮಿಷ ಹಂಗೆ ಮ್ಯಾನೇಜ್ ಮಾಡಿ.
ಅದು ಒಂದು ಶೋ, ಕರ್ನಾಟಕದಲ್ಲಿ ಅದೊಂದು ದೊಡ್ಡ ಶೋ ಅಲ್ವಾ?
ಹಾ ಹ್ಮ್ ಹ್ಮ್ ಹೌದೌದು,
ಅದು ಬಡವರು ಹೋಗ್ಬೋದು, ಶ್ರೀಮಂತರು ಹೋಗ್ಬೋದು, ಇಲ್ಲಿ ಪಾಪ ಅಣ್ಣ ತರಕಾರಿ ಮಾರ್ತಾ ಇರೋರು ಹೋಗ್ಬೋದು ಅಲ್ವಾ?
ಎಲ್ರು ಹೋಗ್ಬೋದು. ಹೌದೌದು. ಹ್ಮ್
ಹೋಗೋದ್ ಎಂತಕ್ಕೆ? ಅದು ಬಡವರು ಶ್ರೀಮಂತ ಅನ್ನೋ ತೋರ್ಸ್ಕೊಳಕ್ಕಲ್ಲ ಹೋಗೋದು.
ಹಾ ಹಾ ಹ್ಮ್ ಹ್ಮ್ ಹಾ ಹ್ಮ್ ಹ್ಮ್
ಪ್ರತಿಯೊಬ್ಬ ವ್ಯಕ್ತಿ ಒಳಗಡೆ ಹೋಗೋದು ಅವ್ರವ್ರ ಟ್ಯಾಲೆಂಟ್ ತೋರಕ್ಕೆ.
ಈಗ ರಕ್ಷಿತಾ ಶೆಟ್ಟಿ ಬಗ್ಗೆ ಏನನ್ಸುತ್ತೆ? ಹುಡುಗಿ ಚಿಕ್ಕ ಹುಡುಗಿ ಬಂದಿದೆಯಲ್ಲ,
ಪಾಪ ಹುಡುಗಿ ಕನ್ನಡ ಅರ್ಥ ಆಗಲ್ಲ, ಇವಳು ಕನ್ನಡ ಮಠ ಮಾತಾಡಕ್ ಬರಲ್ಲ.
ಕನ್ನಡ ಬರಲ್ಲ. ಹಾ ಹಾ
ಪಾಪ ಈ ಅಶ್ವಿನಿ ಗೌಡನುವೆ ಅವಳು ಇನ್ನೊಬ್ಳು ಅವಳ ಜೊತೆಲಿದ್ರಲ್ಲ ಮೊದ್ಲಿಗೆ, ದೂರ ದೂರ ಆಗ್ಬಿಟ್ಟವ್ರೆ.
ಜಾನ್ವಿ.
ಜಾನ್ವಿ ಅಲ್ಲ, ಜಾನ್ವಿನ ಅವಳ ಹೆಸರು ಜಾನ್ವಿ.
ಹಾ ಹಾ
ಓಲಿ ಅಶ್ವಿನಿ ಗೌಡನ ಜೊತೆಲಿ ಇದ್ದಾಗ ಇಡೀ ಮನೆಗೆಲ್ಲ ಗೆಜ್ಜೆ ಅಳ್ಳಾಡ್ಸ್ಬಿಟ್ಟು ಪಾಪ ಹುಡುಗಿ ಮೇಲೆ ಇಲ್ದಿರೋದೆಲ್ಲ ಗೋಬೆ ಕೂರಿಸ್ಬಿಟ್ರು.
ಮನೆಗೆಲ್ಲ ಗೆಜ್ಜೆ ಆಡ್ಸ್ಬಿಟ್ರ. ಹಾ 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 ಹಾ
ಮನ್ಗಿತ್ತವೆಯ ಆ ಹುಡುಗಿ ಮೇಲೆ ತಲೆ ಮೇಲೆ ಹಾಕಿದ್ರು. ಆ ಹುಡುಗಿ ಮಾತಾಡಂಗಿಲ್ಲ. ಇವಳು ಅಶ್ವಿನಿ ಗೌಡ ಹೊಡಿಯಕ್ಕೆ ಹೋಯ್ತಾಳೆ.
ಹಾ ಹಾ
ಆಚೆಗ್ ಬಂದ್ರೆ ಕನ್ನಡದ ಜನ ಯಾರು ಹೊಡಿತಾರೆ ಅಂತ ಅವಳಿಗೆ ಇನ್ನೂ ಗೊತ್ತಿಲ್ಲ
ಹಾ ಯಾಕೆ ನಿಮ್ಗೆ ಅಶ್ವಿನಿ ಗೌಡ ಬಗ್ಗೆ ಬೆಳಿಗ್ಗೆ ಅವಾಗಿಂದ
ಸರ್. ನಾನು ಇನ್ನೂ ನನ್ಗೆ ಒಬ್ರು ವ್ಯಕ್ತಿ ಮೇಲೆ ಆಕ್ರೋಶವಾಗಿ ಹೇಳ್ತಾ ಇಲ್ಲ, ಅಲ್ಲಿ ನಡ್ಕೊಳ್ಳೋ ರೀತಿ ಬಗ್ಗೆ ಹೇಳ್ತಾ ಇಲ್ಲ.
ಹೌದೌದು. ಹಾ ಹಾ ಆಯ್ತಣ್ಣ, thanks.
Yes, thanks ಅಣ್ಣ, thank you so much.